ಶಿವಶಕ್ತಿ ಶುಗರ್ ಫ್ಯಾಕ್ಟರಿ ಮಾಲೀಕ ಪ್ರಭಾಕರ್ ಕೋರೆಯವರು ಪ್ರತಿಭಟನಾ ರೈತರ ಮೇಲೆ ಬೆದರಿಕೆ ಹಾಕಿದ ವಿಡಿಯೋ ಒಂದು ಲಭ್ಯವಾಗಿದೆ ರಾಯ್ಬಾಗ್ ತಾಲೂಕಿನ ಯಡ್ರಾವ್ ಸೌದತ್ತಿ ಶುಗರ್ ಫ್ಯಾಕ್ಟರಿಯ ಮುಂದೆ ಪ್ರತಿಭಟಿಸಿದ ರೈತರ ಮೇಲೆ ಪ್ರಭಾಕರ್ ಕೋರೆಯವರು ಜೀವ ತೆಗೆಯುವ ಎಚ್ಚರಿಕೆ ಪ್ರಮಾಣದಲ್ಲಿ ಫ್ಯಾಕ್ಟರಿ ದೊಡ್ಡ ಪ್ರಮಾಣದಲ್ಲಿ ನಡೆಸಬೇಕು ಎನ್ನುವ ಒಂದು ಕಾರ್ಯಕ್ರಮದಲ್ಲಿ ವಿರೋಧ ವ್ಯಕ್ತಪಡಿಸಿದ ಸುತ್ತಮುತ್ತಲಿನ ರೈತರು ಜಮೀನಿನಲ್ಲಿ ಕಲುಷಿತ ನೀರಿನಿಂದ ಆರೋಗ್ಯ ಹಾಳಾಗ್ತಾ ಇದೆ ನೀರು ಬೆಳೆ ಎಲ್ಲವೂ ಫ್ಯಾಕ್ಟರಿಯಿಂದ ಹಾಳಾಗುತ್ತಿದೆ ಈ ಫ್ಯಾಕ್ಟರಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಸುತ್ತಮುತ್ತಲಿನ ಜನರು ಊರು ಬಿಟ್ಟು ಹೋಗಬೇಕಾಗುತ್ತೆ ಅಂತ ಫ್ಯಾಕ್ಟರಿ ಮುಂದೆ ಪ್ರತಿಭಟನೆ ನಡೆಸಿದ್ರು ಪ್ರತಿಭಟನಾ ಸ್ಥಳಕ್ಕೆ ಬಂದು ಮಾತನಾಡಿದ ಪ್ರಭಾಕರ್ ಕೋರೆಯವರು ರೈತರ ಮೇಲೆ ಸಿಟ್ಟಿನಿಂದ ನನ್ನ ಹಿಂದೆ ತುಂಬಾ ಜನ ಇದ್ದಾರೆ ಒಬ್ಬರು ಉಳಿಯೋದಿಲ್ಲ ನೋಡಿ ಅಂತ ಪ್ರತಿಭಟನೆಯ ರೈತರಿಗೆ ಹೆದರಿಕೆ ಹಾಕಿದ ಘಟನೆ ನಡೆದಿದೆ ಬ್ಯೂರೋ ರಿಪೋರ್ಟ್ ವಾರ್ತಾ ವರದಿ અલ્લાહ રાજા ચેનક રોકતો બંધ કરી સર સર રાકતો બની માટર પડરી સારો જનનો માટર પડરી બેટા ઓર યાર તકતમ માટર દેન એડરો કેન્દ્ર આના ઓર એડરો ಸರ್ ಏನಾಯ್ತು ಎಡ್ರಾಮ್ ಫ್ಯಾಕ್ಟ್ರಿಯಲ್ಲಿ ನೀವು ಪ್ರತಿಭಟನೆ ಮಾಡಕತ್ತಿದ್ರು ಅವಾಗ ಏನಾಯಿತು ಸರ್ ಏನಿಲ್ಲ ನಮ್ಮ ರೈತ ಸಂಘಟನೆ ಒಳಗೆ ರೈತರಿಗೆ ತೊಂದರೆ ಆಗೋ ಸಂಬಂಧ ನಾವು ಸಂಘಟನೆ ರೈತ ಸಂಘಟನೆ ಮಾಡಿದ್ದ ರೈತರ ಕಣ್ಣೀರು ರೋಸ್ಬೇಕಂತ ಮಾಡಿದ್ದ ನಮಗೆ ಸ್ವಂತ ಏನು ಮಾಡ್ಬೇಕಂತೇನಿಲ್ಲ ನಮಗೆಲ್ಲ ಗೊತ್ತೈತಿ ಎಲ್ಲ ತಾಲೂಕು ಜಿಲ್ಲಾ ಯಾವ ಏನು ಮಾತ್ರ ಮಾತಾಡ್ತೀವಿ ಮಣ್ಣಿನ ದಿನ ನಮಗೆ ಒಂದು ನಾಲ್ಕೈದು ದಿವಸದಿಂದ ಏನು ಇದ್ರು ಬಜೆಟ್ ಅಧಿವೇಶನ ಐತಿ ನಾವು ಮನೆ ಕೊಡೋ ಸಂಬಂಧ ಬೆಂಗಳೂರಿಗೆ ಎರಡು ದಿವಸದಿಂದ ಬೆಂಗಳೂರಾಗಿದ್ದೀವಿ ನಮ್ಮ ಯಡ್ರಾಮ್ ರೈತರು ಏನು ಮಾಡಿದ್ರು ನಮ್ಮ ಕೊಳಚೆ ನೀರು ಬರೋದೈತಿ ಈ ಬೂದಿನೀರು ಬೂದಿಗೆಲ್ಲ ಇಲ್ಲಿ ಉಗ್ಯಾತರು ಕೊಳಚೆ ನೀರು ಬೇರೆ ಕಡೆ ಕಳ್ಸೋರು ನಮ್ಮ ರೈತರ ಹೊಲದಾಗೆಲ್ಲ ಕೊಳಚೆ ನೀರು ಹಿಂಗಾತವು ಬೋರ ಬಾಯಿ ಒಳಗೆ ಕುಡಿಯೋಕೆ ನೀರು ಸಹಿತ ಬರ ಆಗ್ತಿಲ್ಲ ಮತ್ತು ಹುಡುಗೋರಿಗೆಲ್ಲ ಸಣ್ಣ ಮಕ್ಕಳಿಗೆ ಗರ್ಭಿಣಿ ಮಹಿಳೆಯರಿಗೆ ತೊಂದರೆ ಆಗತ್ತೈತಿ ಮತ್ತು ಇದ್ರ ಬಗ್ಗೆ ನಾವು ಈ ಕೊಳಚೆ ನೀರು ಬೇರೆ ಕಡೆ ಶಿಫ್ಟಿಂಗ್ ಮಾಡಬೇಕು ಇಲ್ಲಕ್ಕೆ ಪ್ಯಾಟ್ರಿ ಬಂದ್ ಮಾಡೋಣ ಅಂತೇಳಿ ನಮ್ಮ ರೈತ ಸಂಘದ ಹೋರಾ ಹೋರಾಟಗಾರೆಲ್ಲ ಕೂಡಿ ಒಂದು ತೀರ್ಮಾನ ತೊಗೊಂಡಿದ್ದರು ಡಿ ಸಿ ಅವರಿಗೆ ಮಣಿವಿಗೆ ಕೊಡಿದ್ರು ಐವತ್ತು ಹೆಚ್ಚು ಮನವಿ ಕೊಟ್ಟಿದ್ದರು ಕೊಡಾಕಾಗಲಿ ಸಡನ್ನಾಗಿ ಅವ್ರ ಫ್ಯಾಕ್ಟ್ರಿ ಹದಿನೆಂಟು ಸಾವಿರ ಕರ್ಶಿಂಗ್ ಇದ್ದದ ಇಪ್ಪತ್ತೈದು ಸಾವಿರ ಮಾಡೋಕೊಂಟಿದ್ರು ಹೊಂಟಾಗ ನಾವೇನು ಪ್ರಶ್ನೆ ಮಾಡಿದ್ವಿ ಈಗ ಸಮಸ್ಯೆ ಹೊರಗಡೆದವು ಈಗ ಯಾವಾಗಾದಾಗ ಒಂದು ಬಿಟ್ಟು ಎರಡು ನಾಲ್ಕು ನಾಲ್ಕೈದು ಫ್ಯಾಕ್ಟ್ರಿ ಇದ್ದಾವೆ ರೈತರಿಗೆ ಏನು ತೊಂದರೆ ಇಲ್ಲ ನೋಡು ನಿಮ್ಗೆ ದುರ್ದಟ್ಟು ನಿಮಗೆ ಇರ್ತೈತಿ ಯಾಕೆ ತೊಂದರೆ ಮಾಡ್ತೀರಿ ಮತ್ತೊಬ್ಬ ರೈತರಿಗೆ ಸಮಸ್ಯೆ ಮಾಡಿ ನೀವು ಸಹಕಾರ ಮಾಡಿದ್ರೆ ಆರ್ತಿಲ್ಲ ಈಗ ಅದ ನೀರ ಕೊಳಚಿ ನೀರ ಬೂದಿ ಕಡೆ ಶಿಫ್ಟಿಂಗ್ ಮಾಡಿ ರೈತರಿಗೆ ಮತ್ತೊಬ್ಬ ರೈತರಿಗೆ ತೊಂದರೆ ಆಗಬಾರ್ದಂಗೆ ನೋಡ್ಕೋರಿ ಅಂತ ನಾವು ಹೇಳಕ್ಕೆ ಹೋದಾಗ ನಮ್ಮನ್ನು ಗೇಟ್ ಹೊರಗೆ ನಿಂದ್ರಿಸಿ ಪ್ರಭಾಕರ ಕೋರಿ ಒಬ್ಬ ಬಲಿಷ್ಠ ರಾಜಕಾರಣಿ ಬೆಳಗಾವಿ ಜಿಲ್ಲೆಯೊಳಗೆ ಯಾಕಂದ್ರೆ ಸಂಸ್ಥಾ ಸಿಕ್ಕಾಪಟ್ಟಿ ಸಂಸ್ಥೆ ಆಸ್ತಿ ಬಂದ ಇಲ್ಲ ಒಳಗೆ ಬಿಡಲಾರ್ದೆ ನಾವು ಚರ್ಚೆ ನಮ್ಗೆ ಏನು ತ್ರಾಸ ನಾವು ಹೇಳಬೇಕ್ರಿ ರೀ ನಮಗೆ ತೊಂದರೆ ಬಂದಿದೆ ನಮ್ಮ ರೈತ ಸಂಘದವ್ರಿಗೆ ನಮ್ಮ ರೈತ ಕುಟುಂಬಕ್ಕೆ ತೊಂದರೆ ಅದು ಹೇಳಬೇಕು ನಾವು ಹೊಂಟಾಗ ನಮ್ಮ ಹೊರಗೆ ನಿಧಿಸಿ ಬಂದ ನಿಮ್ಮಂಥ ಹೋರಾಟಗಾರನ ಎಷ್ಟೋ ಮಂದಿ ನುಡಿವು ನಿಮ್ಮನ್ನ ನಾ ಮನಸ್ಸು ಮಾಡ್ಯಾರ ನನ್ನ ಹಿಂದೆ ಬೆಂಬಲ ಜನ ರಗಡೈತಿ ನೀವು ಯಾರೂ ಹೊಳ್ಳಿ ಹೋಗಂಗಿಲ್ಲ ಅಂತೇಳಿ ರಗಡ ದಬಾಣಿಕೆ ಹಾಕಿದಾಗ ಸಹಿಸ್ಕೊಂಡು ಬಂದೀವಿ ಈಗ ನಮ್ಮ ರಾಜ್ಯಾಧ್ಯಕ್ಷರಿಗೆ ಮತ್ತು ಡಿ ಸಿ ಅವ್ರಿಗೆ ಸಿ ಪಿ ಐ ಪಿ ಎಸ್ ಐಗೆ ಈಗಾಗಲೇ ಅವರು ಅಕೌಂಟ್ ಫೇಸ್ಬುಕ್ ಅಕೌಂಟ್ ತೆಗೆದು ನೋಡಿದ್ರೂ ನಾವೆಲ್ಲ ಕಳಿಸಿದ್ರಿ ಕಾನೂನು ಕ್ರಮ ಕೈಗೊಂಡರೂ ಸರಿ ಇಲ್ಲಕ್ಕಂದ್ರೆ ಡಿ ಸಿ ಕಚೇರಿ ಮುಂದೆ ಇಲ್ಲಕ್ಕ ತಹಶೀಲ್ದಾರ್ ಆಫೀಸ್ ಆದರೂ ನಾವು ಕೀಲಿ ಹಾಕುವಂಥ ಕರ್ತವ್ಯನ ನಮ್ಮದ ಹೋರಾಟಗಾರ ಕರ್ತವ್ಯತೆ ನಾವು ಮಾಡೇ ಮಾಡ್ತೇವೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ತಪಸ್ತೀರ ಸರ್ ಮಾದೇವ್ ಸದಾಶಿ ಹೋಳ್ಕರ್ ಅಂತೇಳಿ